ಮನಸ್ಸು ಶುದ್ಧವಾಗಿರ್ಬೇಕಾಗತ್ತೆ. ಹಾಗಾದ್ರೆ ನಾವು ಮನಸ್ಸನ್ನ ಶುದ್ಧವಾಗಿ ಇಟ್ಕೋಬೇಕು ಅಂತ ಹೇಳಿದ್ರೆ ಅದು ಕೆಲವೊಂದು ನಿಯಮಗಳನ್ನ ಪಾಲನೆ ಮಾಡ್ಬೇಕಾಗತ್ತೆ. ಇವಾಗ ಮನಸ್ಸಿಗೂ ಮತ್ತೆ ಆಹಾರಕ್ಕೂ ಏನ್ ಸಂಬಂಧ ಇದೆ ಅಂತ ನಾನು ಸ್ವಲ್ಪ ಹೇಳಕ್ ನಿಮ್ಗೆ ಇಷ್ಟಪಡ್ತೀನಿ. ಯಾಕಂದ್ರೆ ಈ ವಿಷಯ ನಿಮ್ಗೆ ತಿಳ್ಕೊಳ್ಳೋದು ಅವಶ್ಯಕತೆ ಇದೆ. ಈಗ ಆಹಾರ, ತಾಯಿ ಮಾಡಿರೋ ಆಹಾರವನ್ನೇ ಯಾಕಪ್ಪ ತಿನ್ಬೇಕು ಅಂದ್ರೆ, ಆ ತಾಯಿ ಅಡುಗೆ ಮನೆಯಲ್ಲಿ ಕುತ್ಕೊಂಡಿರುವಾಗ ಪ್ರೀತಿಯಿಂದ ತನ್ನ ಮಕ್ಕಳಿಗೆ ಶುದ್ಧವಾದ ಆಹಾರವನ್ನೇ ಮಾಡಬೇಕು ಅಂತ ಒಂದು ಮನಸ್ಸಿಂದ ಮಾಡ್ತಾರೆ. ಆ ಒಂದು ಆಹಾರ ನೀವು ತಿಂದ್ರೆ, ಅದು ಅನ್ನ ಆಗ್ಲಿ, ಗೊಜ್ಜಾಗ್ಲಿ ಅಥವಾ ಮುದ್ದೆ ಆಗ್ಲಿ, ಆ ಒಂದು ಪ್ರೀತಿ ಅನ್ನೋದು ಆಹಾರದಲ್ಲಿ ತುಂಬಿರತ್ತೆ. ಅದನ್ನು ನೀವು ಸೇವನೆ ಮಾಡಿದ್ರೆ ನಿಮ್ಗೆ ಒಳ್ಳೆ ಒಂದು ಯೋಚನೆ, ಆಲೋಚನೆ ಬರುತ್ತೆ ಅಲ್ವಾ? ಅದೇ ರೀತಿ ನೀವು ತುಂಬಾ ಮಕ್ಕಳು ಆಚೆ ಆಹಾರವನ್ನ ಇಷ್ಟಪಡ್ತೀರಾ. ಯಾಕೆ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಇವಾಗ ಹೋಟ್ಲಲ್ಲಿ ನೋಡಿರ್ತೀರಾ, ಅಲ್ಲಿ ಮಾಡೋ ಹತ್ರ ಹೋಗಿ ನೋಡ್ಬಿಟ್ರೆ ತುಂಬಾ ಅಶುದ್ಧವಾದಂತಹ ನೀರು, ಸುತ್ತಲೂ ಗಲೀಜಿರತ್ತೆ. ಆದ್ರೆ ಅವರು ಮುಂದೆ ಟೇಬಲ್ ಕೆಳಗಡೆ ಇರೋದು ಮಾತ್ರ ಶುದ್ಧವಾಗಿರುತ್ತೆ. ಒಳಗಡೆ ಯಾವ ನೀರು ಹಾಕಿದ್ದಾರೆ, ಹೆಂಗ್ ಮಾಡಿದ್ದಾರೆ, ಸ್ನಾನ ಮಾಡ್ಕೊಂಡೇ ನಾವು ಆಹಾರವನ್ನು ಮಾಡ್ಬೇಕಾಗತ್ತೆ. ಯಾಕಂದ್ರೆ ಅದು ಮನಸ್ಸಿನ ಮೇಲೆ ಪ್ರಭಾವ ಬೀಳತ್ತೆ. ಅದು ನಿಮ್ಗೆ ಏನು ಹೇಳ್ತೀನಿ ಅಂದ್ರೆ, ಹೆಚ್ಚಾಗಿ ತಾಯಿ ಮಾಡಿರೋ ಆಹಾರವನ್ನೇ ಸೇವನೆ ಮಾಡ್ಬೇಕಾಗತ್ತೆ ಅಥವಾ ಮನೆಯಲ್ಲಿರೋ ಅವರು ಮಾಡಿರೋ ಒಂದು ಆಹಾರವನ್ನೇ ಸೇವನೆ ಮಾಡ್ಬೇಕಾಗತ್ತೆ. ನಂತರ ನೀವು ಜಂಕ್ ಫ್ರೂಟ್ಸ್ ಅಂದ್ರೆ, ನೀವು ಫಾರ್ ಎಕ್ಸಾಂಪಲ್ ನೀವು ಬೇಕರಿಗಳಿಗೆ ಹೋಗಿ ಊಟ ಅಂದ್ರೆ ಆ ಒಂದು ಆಹಾರವನ್ನ ಇಷ್ಟಪಡ್ತೀರಾ. ಅದರಿಂದ ಕೂಡ ನಮಗೆ ಬ್ಯಾಡ್ ಎಫೆಕ್ಟ್ ಆಗುತ್ತೆ ನಮ್ಮ ಮೈಂಡಲ್ಲಿ. ಆ ಒಂದು ಬೇಕರಿ ಐಟಮ್ ತಿನ್ನೋದ್ರಿಂದ ನಿಮ್ಮ ಮನಸ್ಸಲ್ಲಿ ನೀವು ಏನ್ ಪಾಠ ಕಲಿತೀರೋ ಅದನ್ನ ಗ್ರಾಸ್ಪಿಂಗ್ ಪವರ್ ನಿಮ್ಗೆ ಬರೋದಿಲ್ಲ. ಯಾಕಪ್ಪ ಅಂದ್ರೆ ಅಷ್ಟು ಸ್ಟ್ರೆಸ್ ಇರತ್ತೆ ಆಹಾರದಲ್ಲಿ. ಅದನ್ನು ನಿಮಗೆ ಯೋಚನೆ ಮಾಡಿ ಆ ಶಕ್ತಿ ಆಗಲಿ ಅದು ಕೊಡೋದಿಲ್ಲ. ಏನೋ ಒಂಥರ ಟೈರ್ಡ್ನೆಸ್ ಇರುತ್ತೆ. ಅದಕ್ಕೆ ಹೆಚ್ಚಾಗಿ ಎಣ್ಣೆ ಪದಾರ್ಥಗಳು ತಿನ್ನಬಾರ್ದು, ಬೇಕರಿ ಐಟಮ್ಸ್ ಅನ್ನ ನೀವು ತಿನ್ನಬಾರ್ದು. ಫ್ರೂಟ್ಸ್ ತಿನ್ನಿ, ಒಂದು ಬಾಳೆಹಣ್ಣು ತಿನ್ನಿ, ಅದರಲ್ಲಿರೋ ಶಕ್ತಿ ಯಾವುದ್ರಲ್ಲೂ ಇಲ್ಲ. ತರಕಾರಿ ಹಣ್ಣು ತಿನ್ನಿ, ಫ್ರೂಟ್ಸ್ ತಿನ್ನಿ. ಮತ್ತೆ ಈ ಮೆಡಿಟೇಷನ್ ಅಲ್ಲಿ ಹಲವಾರು ಪ್ರಯೋಗಗಳಿದೆ, ನೂರಾರು ಪ್ರಯೋಗಗಳಿದೆ. ಬೆಳಗ್ಗೆ ಎದ್ದಿದ ತಕ್ಷಣ ಒಂದು 10 ನಿಮಿಷ ನೀವು ಏನ್ ಅನ್ಬೇಕಾಗಿರೋ ನಿಮ್ಮ ಲೈಫಲ್ಲಿ. ಫಾರ್ ಎಕ್ಸಾಂಪಲ್, ಅಬ್ದುಲ್ ಕಲಾಂ ಹೇಳ್ತಾನೆ, ಫಸ್ಟ್ ಬೆಳಗ್ಗೆ ಎದ್ದು ಎಷ್ಟು ಜನ 5:30ಗೆ ಎದ್ದೇಳ್ತೀರಾ? ಕೈ ಎತ್ತಿ. 5:30, 6 ಗಂಟೆ. ಯಾಕಪ್ಪ ಅಷ್ಟೊತ್ತಿಗೆ ಎದ್ದೇಳ್ಬೇಕು ಅಂದ್ರೆ, ಅವಾಗ ವಾತಾವರಣ, ಪರಿಸರ ಶುದ್ಧವಾಗಿರತ್ತೆ. ಹೇಳ್ತಾ ಇರೋದು ಅರ್ಥ ಆಗ್ತಾ ಇದೆ? ಎಸ್ಪೆಷಲಿ ಈ ಏಜ್ ನಮ್ಗೆ ತುಂಬಾ ಮುಖ್ಯ. ಬಹಳ ಜನ 10th ಮಕ್ಕಳೇ ಇದ್ದೀರಾ ಇಲ್ಲಿ. 6 ಗಂಟೆ ಮೇಲೆ ನಾವ್ ಎದ್ದೇಳಿದ್ರೆ ಒಂದು ಸುತ್ತಮುತ್ತಲು ಪರಿಸರ ಏನಾಗಿರತ್ತೆ ಅಂದ್ರೆ ಅಶುದ್ಧವಾಗಿರತ್ತೆ. ಎಲ್ಲರೂ ಎದ್ದೇಳಕ್ ಮುಂಚೆ ನೀವು ಮನೆಯಲ್ಲಿ ಎದ್ದಿದ್ದೀರಂದ್ರೆ ಅವತ್ತಿನ ದಿನ ಪೂರ್ತಿ ನೀವು ಕಾಮ್ ಆಗಿರ್ತೀರಾ. ನೀವೆಲ್ಲರೂ ಎದ್ದೇಳ ಮೇಲೆ ಎದ್ದೇಳಿದ್ರೆ ಆ ಮನೆಯಲ್ಲೇ ಒಂದು ನೆಗೆಟಿವ್ ವೈಬ್ರೇಷನ್ ಇರುತ್ತೆ. ಯಾರೋ ಒಬ್ರು ಜಗಳ ಆಡಿರ್ತಾರೆ, ಯಾರೋ ಒಬ್ರು ಹೊಡ್ತಾ ಇರ್ತಾರೆ, ಆ ವೈಬ್ರೇಷನ್ ನಿಮ್ ಮೇಲೆ ಬೀಳುತ್ತೆ. ಯಾಕೆ ಓದೋ ಮಕ್ಕಳು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳ್ಬೇಕು ಅಂದ್ರೆ ಆವಾಗ ಶುದ್ಧವಾದಂತ ಒಂದು ಪರಿಸರ ಇರುತ್ತೆ, ಕಾಮ್ ಆಗಿರುತ್ತೆ. ಅವಾಗ ಓದ್ಕೊಂಡ್ರೆ ನಿಮ್ಗೆ ತಲೆಗೆ ಬೇಗ ಹೋಗುತ್ತೆ ಅಂತ ಹೇಳ್ಬಿಟ್ಟು. ಮತ್ತೆ ಹೆಚ್ಚು ತರಕಾರಿ ಹಣ್ಣುಗಳನ್ನೇ ಸೇವನೆ ಮಾಡ್ಬೇಕಾಗತ್ತೆ, ಶುದ್ಧವಾದ ನೀರನ್ನೇ ಸೇವನೆ ಮಾಡ್ಬೇಕಾಗತ್ತೆ. ಮತ್ತೆ ನಾವು ಜೀವನದಲ್ಲಿ ಒಂದು ಗುರಿಯನ್ನ ಇಟ್ಕೋಬೇಕಾಗತ್ತೆ. ಆ ಗುರಿಯನ್ನ ಸಾಧನೆ ಮಾಡ್ಬೇಕಾದ್ರೆ ಈ ಚಾಲೆಂಜಸ್, ಇವಾಗ ಫ್ರೆಂಡ್ಸ್ ಇಂದಾನೆ ನೀವು ಏನೋ ಒಂದು ನಿಮ್ಗೆ ಕೆಡ್ಕಂಡ್ ಹೇಳಿರ್ತಾರೆ, ಏ ಅದ್ ಮಾಡೋಣ ಬಾರೋ ಕೆಟ್ಟದ್ದು, ಈ ಪೆನ್ ಕತ್ಕೊಳ್ಳೋಣ ಬಾರೋ, ಈ ಕಡೆ ಹೋಟ್ಲ್ಗೆ ಹೋಗೋಣ ಬಾರೋ, ಇಲ್ಲಿ ಪಿಕ್ಚರ್ ನೋಡೋಣ ಬಾರೋ, ಅದು ನಿಮ್ challenges. That is the challenges. How to control that challenges means through the meditation. ನೀವು ಆ ಮಗು ನಿಮ್ ಫ್ರೆಂಡ್ ಹೇಳ್ತಾ ಇರ್ತದೆ ಈ ಕೆಟ್ಟ ದಾರಿಯಲ್ಲಿ ಹೋಗೋಣ ಅಂತ, ಆ ಕೆಟ್ಟ ದಾರಿನ ಅದು ಒಳ್ಳೆ ದಾರಿನ ಅಂತ ಯೋಚನೆ ಮಾಡೋ ಶಕ್ತಿ ಮೆಡಿಟೇಷನ್. ಇವಾಗ ಅಣ್ಣ ಅವ್ರು ಹೇಳಿದ್ರು ಮೆಡಿಟೇಷನ್ ಮಾಡ್ಬೇಕು ಅಂತ. ಯಾಕಂದ್ರೆ ಅವತ್ತಿನ ದಿನ ನೀವು ಮೆಡಿಟೇಷನ್ ಮಾಡಿದ್ರೆ ನಿನ್ ಫ್ರೆಂಡ್ ಕೆಟ್ಟ ದಾರಿಗೆ ಕರ್ಕೊಂಡು ಹೋದ್ರು ಕೂಡ ನಿಮ್ ಮನ್ಸು ಒಪ್ಪಲ್ಲ, ನಾನು ಕೆಟ್ಟ ದಾರಿಗೆ ಹೋಗ್ತಾ ಇದ್ದೀನಿ ಅಂತ ಒಂದು ಪ್ರಶ್ನೆ ಮಾಡತ್ತೆ. ಅವಾಗ ನೀವು ಒಳ್ಳೆ ದಾರಿಗೆ ಬರ್ತೀರಾ. ಯಾಕೆ? ಬೆಳಗ್ಗೆ ಎದ್ದು ಮೆಡಿಟೇಷನ್ ಮಾಡಿರ್ತೀರಾ. ಅರ್ಥ ಆಗ್ತಾ ಇದೆಯಾ? ಅದಕ್ಕೆ ಮಾರ್ನಿಂಗ್ ಮೆಡಿಟೇಷನ್ ತುಂಬಾ ಇಂಪಾರ್ಟೆಂಟು. ನಮ್ಮ ಜೀವನದಲ್ಲಿ ಒಂದು ಗುರಿ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈ ಏಜ್ ಮತ್ತೆ ಬರೋದಿಲ್ಲ. ಇವಾಗ ನಾನು ನಿಮ್ಮ ಥರ ಅಲ್ಲಿ ಕುತ್ಕೊಂಡಿದ್ದೆ, ನನ್ಗೆ ಏಜ್ ಆಗೋಗಿದೆ, ಇನ್ನು ಅಬ್ಬಬ್ಬ ಒಂದು 20 ಇಯರ್ಸ್ ನಾನು ಕೆಲಸ ಮಾಡ್ಬೋದು. ಆದರೆ ಆ ಏಜಿಗೆ ತಗ್ಗಟ್ಟಿಗೆ ನಾವು ಸಾಧನೆ ಮಾಡಿದ್ರೆ ಮಾತ್ರ ನಮ್ಮ ಜೀವನದಲ್ಲಿ ಒಳ್ಳೆ ಉನ್ನತವಾದಂಥ ಒಂದು ಸ್ಥಾನಕ್ಕೆ ಹೋಗ್ತೀವಿ ಅಂತ. ಈ ಮೆಡಿಟೇಷನ್ ಮಾಡೋದ್ರಿಂದ ಏನಪ್ಪ ಉಪಯೋಗಗಳು ನೋಡಿ. ಈ ಒಂದು ಪಿಕ್ಚರ್ ಅಲ್ಲಿ ಇಲ್ಲಿ ಅಕ್ಕ ತಂಗಿರ್ ಕಿತ್ತಾಡ್ತಾ ಇದ್ದಾರೆ, ಇಲ್ಲಿ ಅಮ್ಮ ಅಡಿಗೆ ಮಾಡ್ತಾ ಇದ್ದಾರೆ, ಬಟ್ ಮಗು ಬಂದು ಬೇಜಾರಿಸ್ತಾ ಇದೆ. ಈ ಎಲ್ಲಾ ವೈಬ್ರೇಷನ್ ಆ ಅಡಿಗೆ ಹೋಗಿರತ್ತೆ, ಅರ್ಥ ಆಯ್ತಾ? ಅದನ್ನ ನಾವು ತಿಂದ್ರು ಕೂಡ ನಮ್ಮ ಮನ್ಸು ಹಂಗೆ ಇರತ್ತೆ. ಅದೇ ರೀತಿ ನಾವು ಮನೆಯಲ್ಲಿ ಒಳ್ಳೆ ಪೂಜೆ, ಬೆಳಗ್ಗೆ ಎದ್ದ ತಕ್ಷಣ ಪೂಜೆ ಮಾಡಿ ಅಡಿಗೆ ಮಾಡ್ಬೇಕು. ಏನಕ್ಕೆ ಅಂದ್ರೆ ಒಳ್ಳೆ ವೈಬ್ರೇಷನ್ ಇರುತ್ತೆ ಅಂತ. ನಾವು ಯಾವಾಗ ಯೋಗ ಮಾಡ್ತೀವೋ, ಯೋಗ ಮಾಡಿದಾಗ ಆ ಮನೆ ವೈಬ್ರೇಷನ್ ಅಷ್ಟೇ, ಒಳ್ಳೆ ವಾತಾವರಣ ಇರುತ್ತೆ, ಯಾವುದೇ ರೀತಿ ಕಿತ್ತಾಟ ಇರೋದಿಲ್ಲ, ಮನಸ್ಸು ಚೆನ್ನಾಗಿರತ್ತೆ, ಮತ್ತೆ ನಮ್ಮ ಜೀವನದಲ್ಲಿ ಉನ್ನತವಾದಂತ ಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು. ಆಲ್ರೆಡಿ ನಿಮ್ಗೆ ಹಿಸ್ಟ್ರಿಯಲ್ಲಿ ಗೊತ್ತಿದೆ, 4 ಯುಗಗಳಿದೆ. ಯಾವ್ಯಾವ್ದು? ಸತ್ಯಯುಗ, ತ್ರೇತಾಯುಗ.
ಯುಗ, ದ್ವಾಪರ ಯುಗ ಮತ್ತೆ ಕಲಿಯುಗ. ನಿಮ್ಗೆ ಹಿಸ್ಟ್ರಿಯಲ್ಲೇ ಗೊತ್ತಿದೆ. ಬಟ್ ಆ ಯುಗಗಳು ಹೆಂಗ ಪ್ರಾರಂಭ ಆಗುತ್ತೆ ಅನ್ನೋದನ್ನ ಈಶ್ವರಿ ವಿಶ್ವವಿದ್ಯಾಲಯನೇ ನಮ್ಗೆ ಹೇಳ್ಕೊಡುತ್ತೆ. ಈ ದ್ವಾಪರ ಕಲಿಯುಗದಲ್ಲಿ ಎಷ್ಟೆಲ್ಲ ಒಂದು ಅಂದ್ರೆ ಎಲ್ಲೋದ್ರೂ ಕೂಡ ಅನಾಚಾರ, ಅಂದ್ರೆ ನಮ್ಗೆ ವ್ಯಾಲ್ಯೂ ಇಲ್ಲೇ ಇಲ್ಲ, ಮಾನವೀಯತೆ ಇಲ್ಲೇ ಇಲ್ಲ ಅನ್ಸುತ್ತೆ. ನೀವು ಅದನ್ನ ಹೊಸ ಸಮಾಜವನ್ನ ಕಟ್ಟಬೇಕಾದ್ರೆ ಜೀವನದಲ್ಲಿ ಒಂದು ಒಳ್ಳೆ ಗುರಿ ಇಟ್ಕೋಬೇಕು. ನೀವ್ ಹೇಳ್ತೀರಾ, ನಿಮ್ ಫ್ರೆಂಡ್ ಒಳ್ಳೆ ಶ್ರೀಮಂತರ ಮನೇಲಿ ಹುಟ್ಟಿರ್ತಾನೆ, ಆದ್ರೆ ನೀನ್ ಬಡವ್ರ ಮನೇಲಿ ಹುಟ್ಟಿರ್ತೀಯ. ಅದಕ್ಕೆಲ್ಲ ಏನಪ್ಪ ಕಾರಣ ಅಂದ್ರೆ ಕರ್ಮ. ನಾವು ದೇವ್ರು ಕೊಟ್ಟಿರೋದಲ್ಲ, ನನ್ ಮಾತ್ರ ದೇವ್ರ ಈ ತರ ಅವ್ನು ಶ್ರೀಮಂತರ ಮನೇಲಿ ಹುಟ್ಸ್ಬಿಟ್ಟ, ನಾನ್ ಬಡವ್ರ ಮನೇಲಿ ಹುಟ್ಸಿದ್ರೆ ಅದು ದೇವರೆಲ್ಲ ಕಾರಣ, ನಮ್ ಕರ್ಮ. ನಾವು ಮಾಡೋ ಕರ್ಮ ಕರೆಕ್ಟ್ ಆಗಿದ್ರೆ ನಾವು ಒಳ್ಳೆ ಮನೆಗೆ ಹೋಗಿ ಒಂದು ಜನ್ಮ ತಗೊಂತೀವಿ. ನಾವು ಕೆಟ್ಟ ಕರ್ಮ ಮಾಡಿದ್ರೆ ಕೆಟ್ಟ ಕರ್ಮ, ಕೆಟ್ಟ ಮನೆಗೆ ಹೋಗಿ ಜನ್ಮ ತಗೊಂತೀವಿ. ಅದಕ್ಕೆ ಇವತ್ತಿಂದ ಆದ್ರೂ ಅಷ್ಟೇ ನಾವು ಬೇರೆ ಕೆಟ್ಟದ್ ಬಯಸಬಾರ್ದು, ಒಳ್ಳೆಯದನ್ನೇ ಬಯಸ್ಬೇಕು. ನಾವು ಒಳ್ಳೆ ಕಾರ್ಯ ಮಾಡಿದ್ರೆ ಇದ್ರೂ ಪರವಾಗಿಲ್ಲ, ಬೇರೆಯವ್ರ ಮೇಲೆ ಕೆಟ್ಟದ್ ಬಯಸಬಾರ್ದು, ಕೆಟ್ಟ ಮಾತಾಡಬಾರ್ದು, ಕೆಟ್ಟದ್ ಕೇಳಬಾರ್ದು. ಇವತ್ತಿಂದ ನಿಮ್ ಜೀವನದಲ್ಲಿ ಒಂದು ಗುರಿ ಇಟ್ಕೊಂತೀರಾ ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ನಿಮ್ಗೆ ಒಂದು 10% ಆದ್ರೂ ಉಪಯೋಗ ಆಗಿದೆ ಅಂತ ಭಾವಿಸ್ತಾ ಇಷ್ಟು ಮಾತನಾಡಲು ಅವಕಾಶ ಕೊಟ್ಟ ಎಲ್ಲರಿಗೂ ನನ್ನ ವಂದನೆ.
ನಿಮಗೆ ಕೆಲವು ಸ್ಲೋಗನ್ಸ್ ಹೇಳ್ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ ಬುದ್ಧಿನಲ್ಲಿ. ಇಲ್ಲಿಂದ ಕ್ಲಾಸ್ ರೂಮ್ಗೆ ಹೋದ ತಕ್ಷಣ ಅದನ್ನ ಏನು ಮಾಡ್ಕೋಬೇಕು? ಬರ್ಕೋಬೇಕು. ಬರ್ಕೊಂತೀರಾ? ಜ್ಞಾಪಿಸ್ಕೊಳ್ಳಿ, ಇವಾಗ ಜ್ಞಾಪಕ ಇಟ್ಕೊಳ್ಳಿ. ಅನ್ನದಂತೆ ಮನಸ್ಸು ಹೇಳಿ.
ಅನ್ನದಂತೆ ಮನಸ್ಸು,
ನೀರಿನಂತೆ ವಾಣಿ,
ನೀರಿನಂತೆ ವಾಣಿ,
ಸಂಘದಂತೆ ರಂಗು,
ಸಂಘದಂತೆ ರಂಗು,
ಸಂಸ್ಕಾರದಂತೆ ಜನ್ಮ.
ಸಂಸ್ಕಾರದಂತೆ ಜನ್ಮ.
ಈಗ ಮೇಡಮ್ ಅವರು ಹೇಳಿದ್ರು, ಅರ್ಥ ಆಯ್ತಾ ಸಬ್ಜೆಕ್ಟು?
Yes sir.
ನಾವೆಂತ ಆಹಾರ ಸೇವನೆ ಮಾಡ್ತೀವಿ ಅಂತ ಮನಸ್ಸಿರುತ್ತೆ. ಎಂತ ಅನ್ನ ಸೇವನೆ ಮಾಡಬೇಕು? ಶುದ್ಧ ಅನ್ನ. ಶುದ್ಧ ಅನ್ನ ಅಂದ್ರೆ ಯಾವುದು?
ಪ್ರೀತಿಯಿಂದ ತಯಾರಾದ ತಾಯಿಯ
ಭಗವಂತ ನಮಗೆ ಕೊಟ್ಟಿರುವಂತ ಒಂದು ಆಹಾರ. ಭಗವಂತ ಏನೇನು ಕೊಟ್ಟಿದ್ದಾರೆ ಪ್ರಪಂಚದಲ್ಲಿ ನಮಗೆ ಮನುಷ್ಯರಾಗಿ ತಿನ್ಲಿಕ್ಕೆ ಏನೇನು ಕೊಟ್ಟಿದ್ದಾರೆ ಅದೆಲ್ಲವೂ ಕೂಡ ಸಸ್ಯಗಳಿಂದ ಸಿಗ್ತಕ್ಕಂಥದ್ದೆಲ್ಲ ಶುದ್ಧ ಆಹಾರ.
ನೀರಿನಂತೆ ವಾಣಿ ಅಂದ್ರೇನು? ಈಗ ನೋಡಿ, ಸಣ್ಣ ಮಕ್ಕಳು ಏನ್ ಕುಡಿತವೆ? ಹಾಲು ಕುಡಿತಾರೆ. ಕುಡುಕರು ಏನ್ ಕುಡಿತಾರೆ? ಸಾರಾಯಿ. ಅವ್ರ ಮಾತು ಹೆಂಗಿರುತ್ತೆ? ಸಣ್ಣ ಮಕ್ಕಳು ಹಾಲು ಕುಡಿತವೆ, ಅವ್ರ ಮನ್ಸು ಹೆಂಗಿರುತ್ತೆ? ಸಣ್ಣ ಮಕ್ಕಳ ಮಾತು ಎಲ್ಲರೂ ಕೇಳಕ್ ಬಯಸ್ತಾರ ಇಲ್ವಾ?
Yes sir.
ಕುಡುಕರ ಮಾತು ಯಾರನ್ನ ಕೇಳಕ್ ಇಷ್ಟಪಡ್ತಾರ?
ಇಲ್ಲ ಸರ್.
ಅದರಿಂದ ಇಷ್ಟಲ್ಲೇ ತಿಳ್ಕೊಂಡ್ಬಿಡಿ, ಹಾಲು ಕುಡಿಯೋ ಮನಸ್ಸು ಹೆಂಗಿದೆ, ಹಾಲು ಕುಡಿಯೋರ್ ಮಾತು ಹೆಂಗಿದೆ, ಹಾಲು ಕುಡಿತಕ್ಕಂಥವ್ರ ಮನಸ್ಸು ಹೆಂಗಿದೆ. ಆಲ್ಕೋಹಾಲ್ ಅಂದ್ರೆ ಸಾರಾಯಿ. ಅದರಿಂದ ಒಳ್ಳೆ ಆಹಾರಗಳನ್ನ, ಒಳ್ಳೆಯ ಪಾನೀಯಗಳನ್ನ ಸೇವನೆ ಮಾಡ್ಬೇಕು. ಮಾಡ್ತೀರಾ?
Yes sir.
Okay. ಸಂಘದಂತೆ ರಂಗು ಅಂದ್ರೆ ಏನು?
ಸರ್.
ಕೆಲವು ಹುಡುಗರು ಕೆಟ್ಟ ಹುಡುಗರು, ಕೆಟ್ಟ ಹುಡುಗರು ಅಂತಾರೆ. ಕೆಟ್ಟ ಹುಡುಗರ ಜೊತೆ ಸೇರಿದ್ರೆ ಒಳ್ಳೆ ಹುಡುಗರು ಏನಾಗ್ತಾರೆ? ಕೆಟ್ಟವರು. ನೀವೆಲ್ಲರೂ ಎಂತ ಹುಡುಗರಾಗ್ಬೇಕು? ಒಳ್ಳೆ ಹುಡುಗರು. ಯಾರ್ಯಾರು ಒಳ್ಳೆ ಹುಡುಗರಾಗ್ಬೇಕು ಅವರೆಲ್ಲ ಕೇಳ್ತೀನಿ ನೋಡಿ. ಶಬಾಷ್, ನಿಮ್ಮೆಲ್ಲರ ಬಾಯಲ್ಲಿ gulab jamun. Very good, thank you. Next ಚಪ್ಪಾಳೆ ತಟ್ಟಿ, ಪರವಾಗಿಲ್ಲ. ಈಗ ಲಾಸ್ಟ್ ಅಲ್ಲಿ ಸಂಸ್ಕಾರದಂತೆ ಜನ್ಮ ಹೇಳಿ. ಸಂಸ್ಕಾರದಂತೆ
ಜನ್ಮ.
ನೋಡಿ, ಕಳೆದ ಬಾರಿ ನಿಮ್ಮೆಲ್ಲರಿಗೂ ಕೂಡ ಕೆಲವೆಲ್ಲ ಒಳ್ಳೊಳ್ಳೆ ಹಾಡುಗಳನ್ನ ಹಾಡಿ ನಿಮ್ಗೆಲ್ಲರಿಗೂ ಮನಸ್ಸನ್ನ ರಂಜನೆ ಮಾಡಿದ್ದಾರೆ. ಯಾರು? ತಿಪ್ಪಣ್ಣವರು.
ತಿಪ್ಪಣ್ಣ.
ಅವರು ಆಡ್ತಾ ಇರ್ಲಿಲ್ಲ ಮುಂಚೆ, ಅವ್ರು ಆಡ್ತಾ ಇರ್ಲಿಲ್ಲ ಮುಂಚೆ. ಅವ್ರ ಚಿಕ್ಕ ವಯಸ್ಸಲ್ಲಿ ಹಾಡು ಹೇಳೋದೇನು ಬರ್ತಿರ್ಲಿಲ್ಲ ಅವರು. ಒಂದು ಚಿಕ್ಕದು ಕಿಂಡ್ರಿ ಇರುತ್ತೆ ನೋಡಿದಿರಲ್ಲ, ಅದು ಇಟ್ಕೊಂಡು ಚೆಲ್ಲಿದರು ಮಲ್ಲಿಗೆ ಅಂತ ಒಂದು ಹಾಡು ಹೇಳ್ತಾರೆ ಅಷ್ಟೇ, ಒಂದೇ ಒಂದು ಹಾಡು. ಪ್ರಾಕ್ಟೀಸ್ ಮಾಡ್ತಾ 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 ಇವತ್ತು ಒಳ್ಳೆ ಸಿಂಗರ್ ಆಗಿದ್ದಾರೆ. 200-300 ಹಾಡು ಹಾಡಿದ್ದಾರೆ. ಎಷ್ಟು ಹಾಡು?
200-300.
ಎಲ್ಲ ದೇವರ ಹಾಡುಗಳೇ. ಯೂಟ್ಯೂಬ್ ಅಲ್ಲಿ ಇದೆ, ಶಿವಜ್ಞಾನ ಗಂಗೆ ಅಂತ ಯೂಟ್ಯೂಬ್ ಚಾನಲ್ ಇದೆ, ಅದರಲ್ಲಿ ಎಲ್ಲ ಅದರಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ನೀವು ನೋಡ್ಬೋದು, ಕೇಳ್ಬೋದು. ಕೇಳ್ತೀರಾ ಎಲ್ಲರೂ?
Yes sir.
ಮನೆ ದೊಡ್ಡ ಮೊಬೈಲ್ ಇರುತ್ತಲ್ಲ, ಅದರಲ್ಲಿ ಹೋಗ್ಬಿಟ್ಟು ಶಿವಜ್ಞಾನ ಗಂಗೆ ಅಂತ ಹೊಡೆದ್ರೆ ಅದರಲ್ಲಿ ಎಲ್ಲ ಹಾಡುಗಳು ಇದಾವೆ. ಮೆಡಿಟೇಷನ್ ಸಾಂಗ್ಸ್ ಕೂಡ ಮಾಡಿದ್ದಾರೆ, ಮೆಡಿಟೇಷನ್ ಕಾಮೆಂಟ್ರೀಸ್ ಮಾಡಿದ್ದಾರೆ. ನಾನು ಇವತ್ತು ಕರೆದೆ ಅವ್ರಿಗೆ, ನಾಳೆ ಪ್ರೋಗ್ರಾಮ್ ಇದೆ ಅವ್ರಿಗೆ ಬೆಂಗಳೂರಲ್ಲಿ, ಅದರಿಂದ ಅವರು ಬೇರೆ ಕಡೆ ಹೋದ್ರು. ಇಲ್ಲಾಂದ್ರೆ ಇವತ್ತು ನಮ್ಮ ಜೊತೆ ಬರೋರು.
ಸೊ ಈಗ ನಿಮಗೆ ಇನ್ನೂ ಕೆಲವು ಚಾರ್ಟ್ಸ್ ಹೇಳ್ಬೇಕಾಗಿದೆ, ಅದನ್ನ ಹೇಳ್ಬಿಟ್ಟು ಮೆಡಿಟೇಷನ್ ಮಾಡಿಸ್ತೀನಿ. ಈಗ ನೋಡಿ, ಚಾರ್ಟ್ ಕಾಣಿಸ್ತಾ ಇದೆ ಎಲ್ರಿಗೂ? ನೋಡಿ, ಇಲ್ಲಿ ಇವತ್ತು ಮನೆ ಮನೆಯಲ್ಲಿ ಹೊಡೆದಾಟ, ಬಡದಾಟ, ಹಿಂಸೆ, ದುಃಖ ತುಂಬಿದೆ. ಈ ರೀತಿ ವಾತಾವರಣ ಎಲ್ಲ ಕಡೆಯಲ್ಲೂ ಇದೆ. ಈ ರೀತಿ ವಾತಾವರಣ ಮೆಡಿಟೇಷನ್ ಮಾಡೋದ್ರಿಂದ ನಮಗೆ ಸಿಗುತ್ತೆ. ಸೊ ಡೈಲಿ ಬಂದು ಈ ಕ್ಲಾಸಸ್ ಕೇಳೋದ್ರಿಂದ ಈ ರೀತಿ ವಾತಾವರಣ ತಯಾರಾಗುತ್ತೆ. ಯಾರ ಮನೆಯನ್ನ ಈ ರೀತಿ ಮಾಡ್ಕೋಬೇಕು, ಪೀಸ್ಫುಲ್ ಹ್ಯಾಪಿ ಫ್ಯಾಮಿಲಿ ಮಾಡ್ಕೋಬೇಕು, ಅವರೆಲ್ಲ ಕೈ ಎತ್ತಿ ನೋಡೋಣ, ನಮ್ಮ ಮನೆ ವಾತಾವರಣ ಚೆನ್ನಾಗಿರ್ಬೇಕು. ಓಕೆ, ಮೆಜಾರಿಟಿ ಕೈ ಎತ್ತಿದ್ದೀರ, thank you. ಇವತ್ತು ಈ ಥರ ಮನೆ ಆಗ್ಬಿಟ್ಟಿದೆ. ಕಾರಣ ಏನು? ಈ ರೀತಿ ಆಗ್ಲಿಕ್ಕೆ ಕಾರಣ ಏನು? ಜ್ಞಾನ ಇಲ್ಲ, ತಿಳುವಳಿಕೆ ಇಲ್ಲ, ಸಂಸ್ಕಾರ ಇಲ್ಲ, ಅದರಿಂದ ಈ ರೀತಿ ಆಗ್ಬಿಟ್ಟಿದೆ. ಈ ರೀತಿ ಮಾಡೋದೇ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಮೆಡಿಟೇಷನ್ ಅಂದ್ರೆ ಏನಪ್ಪಾ ಅಂದ್ರೆ ಮನಸ್ಸನ್ನ ಬುದ್ಧಿಯನ್ನ ಏಕಾಗ್ರಗೊಳಿಸೋದು. ಮನಸ್ಸನ್ನ ಬುದ್ಧಿಯನ್ನ ಏನ್ ಮಾಡ್ಬೇಕು?
ಏಕಾಗ್ರ.
ಏಕಾಗ್ರಗೊಳಿಸ್ಬೇಕು. ಏಕಾಗ್ರಗೊಳಿಸ್ತಕ್ಕಂಥ ಒಂದು ಟ್ರೈನಿಂಗ್ ಅನ್ನೇ ಮೆಡಿಟೇಷನ್. ಇಲ್ಲಿಂದ ಹೋದ್ಮೇಲೆ ಬರ್ಕೋಬೇಕು. ಏನಂತ ಬರ್ಕೋಬೇಕು? ಮೆಡಿಟೇಷನ್ ಅಂದ್ರೇನು? ಮನಸ್ಸನ್ನ ಹೇಳಿ, ಮನಸ್ಸನ್ನ ಬುದ್ಧಿಯನ್ನ ಭಗವಂತನಲ್ಲಿ ಏಕಾಗ್ರಗೊಳಿಸಿ
ಬುದ್ಧಿಯನ್ನು ಭಗವಂತನಲ್ಲಿ ಏಕಾಗ್ರಗೊಳಿಸಿ
ಶಾಂತವಾಗಿ
ಶಾಂತವಾಗಿ
ಕುಳಿತುಕೊಂಡು ಭಗವಂತನ
ಕುಳಿತುಕೊಂಡು ಭಗವಂತನ
ನೆನಪು ಮಾಡೋದನ್ನ
ನೆನಪು ಮಾಡೋದನ್ನು
ಮೆಡಿಟೇಷನ್ ಅಂತ ಕರೀತಾರೆ. ಯಾರ್ಯಾರು ಅಭ್ಯಾಸ ಮಾಡ್ತೀರಾ ಕೈ ಎತ್ತಿ ಇವತ್ತಿಂದ? ಓಕೆ, ಎಲ್ಲರೂ ಮಾಡ್ತೀರಾ? Thank you. ಈ ಚಾರ್ಟ್ ನೋಡಿ ಎಲ್ಲರೂ ಕೂಡ. ನೋಡಿ, ಆವಾಗಲೇ ನಿಮ್ಗೆ ಹೇಳಿದೆ, ಕಲಿಯುಗ ಮುಗೀತಾ ಇದೆ, ಸತ್ಯುಗ ಸ್ವರ್ಗ ಬಿಗಿನ್ ಆಗ್ತಾ ಇದೆ. ಈ ಪ್ರೆಸೆಂಟ್ ನಾವೆಲ್ಲರೂ ಎಲ್ಲಿದ್ದೀವಿ ಗೊತ್ತಾ? ಸಂಗಮ ಯುಗದಲ್ಲಿದ್ದೇವೆ. ಎಲ್ಲಿದ್ದೇವೆ ಎಲ್ಲರೂ ಹೇಳಿ?
ಯುಗ ಪರಿವರ್ತನೆ ಆಗ್ತಾ ಇದೆ. ನಾವು ಪರಿವರ್ತನೆ ಆಗ್ಬೇಕೋ ಬೇಡವಾ? ಯುಗ ಚೇಂಜ್ ಆಗ್ತಾ ಇದೆ ಅಂದ್ರೆ ಯುಗ ಚೇಂಜ್ ಮಾಡೋರು ಭಗವಂತ. ನಾವು ಚೇಂಜ್ ಆದ್ರೆ ಯುಗ ಚೇಂಜ್ ಆಗುತ್ತೆ. ನಾವು ಬದಲಾದ್ರೆ ಜಗತ್ತೇ ಬದಲಾಗುತ್ತೆ. ಹೇಳಿ,
ನಾವು ಬದಲಾದರೆ ಜಗತ್ತೇ ಬದಲಾಗುತ್ತೆ.
ನಾನು ಪರಿವರ್ತನೆ ಆದ್ರೆ
ನಾನು ಪರಿವರ್ತನೆ ಆದರೆ
ನನ್ನ ಮನೆ ಪರಿವರ್ತನೆ ಆಗುತ್ತೆ.
ನನ್ನ ಮನೆ ಪರಿವರ್ತನೆ ಆಗುತ್ತೆ.
ಸ್ವಪರಿವರ್ತನೆಯಿಂದ
ಸ್ವಪರಿವರ್ತನೆಯಿಂದ
ವಿಶ್ವ ಪರಿವರ್ತನೆ.
ವಿಶ್ವ ಪರಿವರ್ತನೆ.
ಎಲ್ಲ ಸಂಕಲ್ಪ ಮಾಡೋಣ ಈಗ.
Yes sir.
Okay, ಎಲ್ಲ ಸ್ಟ್ರೈಟ್ ಆಗಿ ಕೂತ್ಕೊಳ್ಳಿ. ಸ್ಟ್ರೈಟ್, ಬೆನ್ನು ನೇರವಾಗಿರ್ಬೇಕು, ಮಾತು ನಿಲ್ಲಿಸಬೇಕು. ಭಕ್ತಿಪೂರ್ವಕವಾಗಿ ಮೌನವಾಗಿ ಶಾಂತ ಸ್ವರೂಪದಿಂದ ಸ್ವರ ಬರಬೇಕು, ಕರ್ಕಶ ಸ್ವರ ಅಲ್ಲ. ಈಗ ಮೌನವಾಗಿರೋಣ. ಶಾಂತ ಸ್ವರೂಪದಲ್ಲಿ ಸ್ಥಿತರಾಗಿ ಗಮನಿಸಿ ನಿಮ್ಮ ಅಂತರಾತ್ಮವನ್ನ. ಅತೀ ಸೂಕ್ಷ್ಮಾತಿ ಸೂಕ್ಷ್ಮ ಚೈತನ್ಯ ಶಕ್ತಿ ಆತ್ಮ ಹೊಳಿತಾ ಇದೆ. ಈ ಶರೀರದ ಭ್ರುಕುಟಿಯ ಮಧ್ಯದಲ್ಲಿ ನನ್ನ ಆತ್ಮ ಹೊಳಿತಾ ಇದೆ. ನಾನು ಶಾಂತ ಸ್ವರೂಪಾತ್ಮ, ಶುದ್ಧವಾದ ಆತ್ಮ, ಶ್ರೇಷ್ಠವಾದ ಆತ್ಮ, ಪವಿತ್ರವಾದ ಆತ್ಮ. ನನ್ನ ಮನಸ್ಸು ಪ್ರಶಾಂತವಾಗ್ತಾ ಇದೆ. ವ್ಯರ್ಥ ಆಲೋಚನೆಯಿಂದ, ನಕಾರಾತ್ಮಕ ಆಲೋಚನೆಯಿಂದ ದೂರಾಗಿ ಶಾಂತ ಆಲೋಚನೆಗಳನ್ನು ಮಾಡ್ತಾ ಇದ್ದೇನೆ.
ಈ ಶಾಲೆಯ ವಾತಾವರಣ ಬಹಳ ಪ್ರಶಾಂತವಾಗಿದೆ, ಬಹಳ ಶುದ್ಧವಾಗಿದೆ. ನಾನು ಮೌನವಾಗಿದ್ದು ಮಾತುಗಳನ್ನು ಕಡಿಮೆ ಮಾಡಿ ಓದುವುದರ ಕಡೆಗೆ ಹೆಚ್ಚು ಗಮನ ಕೊಟ್ಟು ಶ್ರದ್ಧೆಯಿಂದ, ಭಕ್ತಿಯಿಂದ ವಿದ್ಯೆಯನ್ನು ಕಲಿಯುತ್ತೇನೆ. ಏಕಾಗ್ರತೆಯ ಶಕ್ತಿಯನ್ನು ಹೆಚ್ಚಿಸಿಕೊಳ್ಳುತ್ತೇನೆ. ನನ್ನಲ್ಲಿ ನೆನಪಿನ ಶಕ್ತಿ ಕೂಡ ಹೆಚ್ಚುತ್ತೆ. ಪ್ರತಿನಿತ್ಯ ಬೆಳಗ್ಗೆ ಬೆಳಗ್ಗೆ ಬೇಗ ಎದ್ದು ಮೆಡಿಟೇಷನ್ ಮಾಡ್ತೇನೆ. ಜೀವನದಲ್ಲಿ ಶಿಸ್ತು, ಸಂಯಮ, ಸದ್ಭಾವನೆಗಳನ್ನು, ಸದ್ಗುಣಗಳನ್ನು ಕಲಿಯುತ್ತೇನೆ. ನಮ್ಮೆಲ್ಲರ ಪ್ರೀತಿಯ ತಂದೆ ಪರಮಾತ್ಮನನ್ನ ಪ್ರೀತಿಯಿಂದ ಧ್ಯಾನ ಮಾಡ್ತೇನೆ. ಪರಮಾತ್ಮ ಜ್ಞಾನದ ಸಾಗರ, ಶಾಂತಿಯ ಸಾಗರ, ಆನಂದದ ಸಾಗರ, ದಯಾಸಾಗರ ಆಗಿದ್ದಾರೆ. ಆ ಪರಮಾತ್ಮನಿಂದ ನಾನು ಆತ್ಮಕ್ಕೆ ಕನೆಕ್ಷನ್ ಆಗ್ತಾ ಇದೆ. ಪರಮಾತ್ಮನ ಧ್ಯಾನದಿಂದ ನನ್ನ ಮನಸ್ಸು ಶಾಂತ ಆಗ್ತಾ ಇದೆ. ಈ ಹಾಡು ಕೇಳ್ತಾ ಧ್ಯಾನ ಮಾಡೋಣ.